ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ 7ಕ್ಕೆ ನಿಮ್ಮ Shivamogga news ಬ್ಯೂರೋದಲ್ಲಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಅಣ್ಣಾ ಹಜಾರೆ ಅವರ ಜೀವನದಲ್ಲಿ ನಡೆದಂತ ಒಂದು ಘಟನೆಯ ಕುರಿತಾಗಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಅಣ್ಣಾ ಹಜಾರೆ ಯಾರಿಗ್ ಗೊತ್ತಿಲ್ಲ? ಅವರ ಭ್ರಷ್ಟಾಚಾರ ವಿರೋಧಿ ಒಂದು ಹೋರಾಟದ ಮೂಲಕ ಭಾರತದ ಉದ್ದಗಲ ಹೆಸರುವಾಸಿಯಾದ ಅಣ್ಣಾ ಹಜಾರೆ ಅವರು ಹಿಂದೆ ಆರ್ಮಿನಲ್ಲಿ ಸಹ ಸೇವೆ ಸಲ್ಲಿಸಿದ್ರು. ಅವರು ಮಹಾರಾಷ್ಟ್ರದ ರಣಗಾಲ್ ಸಿದ್ದಿ ಅನ್ನೋ ಒಂದು ಗ್ರಾಮವನ್ನ ಆದರ್ಶ ಗ್ರಾಮವನ್ನಾಗಿ ಮಾಡಬೇಕು ಅಂತ ಹೇಳಿ ನಿರಂತರವಾಗಿ ಪ್ರಯತ್ನ ಪಟ್ಟು ಅವರ ಒಂದು ಪರಿಶ್ರಮ ಹಾಗೂ ಒಂದು ಸತ್ಯದ ದಾರಿಯಲ್ಲಿ ಇವತ್ತು ರಣಗಾಲ್ ಸಿದ್ದಿ ಒಂದು ಮಾದರಿ ಗ್ರಾಮವಾಗಿ ರೂಪುಗೊಂಡಿದೆ. ಅಲ್ಲಿ ಅವರೊಂದು ಶಾಲೆ ಸಹ ನಡೆಸ್ತಾ ಇದ್ದಾರೆ ಅಣ್ಣಾ ಹಜಾರೆ ಅವರು. ಆ ಶಾಲೆಯ ವೈಶಿಷ್ಟ್ಯತೆ ಏನು ಅಂತಂದ್ರೆ, ಆ ಶಾಲೆಯಲ್ಲಿ ಸುತ್ತಮುತ್ತಲಿನ ಈ ಗೂಂಡಾಗಳ ಮಕ್ಕಳುಗಳು, ಮದ್ಯವ್ಯಸನಿಗಳ ಮಕ್ಕಳುಗಳು, ಕಳ್ಳರ ಮಕ್ಕಳುಗಳು, ಅಂಥವರಿಗೆ ಅವರ ಆದ್ಯತೆ ಕೊಟ್ಟು ಶಿಕ್ಷಣ ಕೊಡ್ಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿ ಆ ಶಾಲೆ ನಡೆಸ್ತಾ ಇದ್ದಾರೆ. ಅಂದ್ರೆ ಇತ್ತೀಚಿನ ದಿವಸಗಳಲ್ಲಿ ಶಾಲೆಗೆ ಸೇರ್ಬೇಕು, ಒಳ್ಳೆ ಶಾಲೆಗೆ ಸೇರ್ಬೇಕು ಅಂತಂದ್ರೆ ಜಾಸ್ತಿ ಅಂಕ ಪಡೆದಿರ್ಬೇಕು ಅನ್ನೋ ಒಂದು ಕ್ರೈಟೀರಿಯಾ ಇದ್ರೆ, ಅಣ್ಣಾ ಹಜಾರೆ ಅವರು ಸ್ಥಾಪಿಸಿದ ಶಾಲೆಗೆ ಕ್ರೈಟೀರಿಯಾ ಏನು ಅಂದ್ರೆ, ಯಾರಿಗೆ ಕಮ್ಮಿ ಅಂಕಗಳು ಬಂದಿದ್ಯೋ, ಕಮ್ಮಿ ಮಾರ್ಕ್ಸ್ ಬಂದಿದ್ಯೋ, ಯಾರು ಓದನ್ನ ನಿಲ್ಲಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೋ ಅಂಥವ್ರನ್ನ ಕರೆದು ಅವರಿಗೆ ಶಾಲೆಗೆ ಸೇರಿಸ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಸುತ್ತಮುತ್ತಲಿನ ಎಲ್ಲ ಕ್ರಿಮಿನಲ್ಸ್ಗಳ ಮಕ್ಕಳಿಗೆ ಆ ಶಾಲೆಯನ್ನ ಕಲ್ಪಿಸಿದ್ದಾರೆ. ಅವ್ರಿಗೆ ಈ ಕುರಿತ ಕೇಳಿದಾಗ ಅವ್ರು ಹೇಳ್ತಾರೆ, ನೋಡಿ, ಈ ಶಾಲೆಗೆ ಅವ್ರು ಬಂದು ಶಿಕ್ಷಣ ಪಡೆದ್ರೆ ಅವರು ರ್ಯಾಂಕ್ ಬರ್ತಾರೋ ಇಲ್ಲೋ ಅದು ಬೇರೆ ಪ್ರಶ್ನೆ, ಅವ್ರು ರ್ಯಾಂಕ್ ಬರ್ಲೂ ಬೇಕಾಗಿಲ್ಲ, ಆದ್ರೆ ಈ ದೇಶಕ್ಕಾಗಿ ಒಂದು ಒಳ್ಳೆ ನಾಗರಿಕರಾಗಿ ಅವ್ರು ರೂಪುಗೊಳ್ತಾರೆ. ಈ ದೇಶಕ್ಕೆ ಒಳ್ಳೆ ನಾಗರಿಕರಾಗಿ ನಾವು ರೂಪುಗೊಳ್ಬೇಕು ಅಂತಂದ್ರೆ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆ ಸಮಗ್ರವಾಗಿ ಆಗ್ಬೇಕು. ಆ ಮೂಲಕ ನಾವು ಉತ್ತಮ ನಾಗರಿಕರನ್ನ ಈ ದೇಶಕ್ಕೆ ನಾವು ಕೊಡುಗೆಯಾಗಿ ಕೊಡ್ಬೋದು ಅಂತ ಅಣ್ಣಾ ಹಜಾರೆ ಅವರ ಚಿಂತನೆ ಇರೋದು. ಹಾಗಾಗಿ ಅವರ ಆಗ್ರಹದ ಇಂಥ ಈ ಅವಕಾಶ ವಂಚಿತ, ಶಿಕ್ಷಣ ವಂಚಿತ ಮಕ್ಕಳಿಗೆ ಈ ತರದ ಶಾಲೆಗಳು ಎಲ್ಲ ಕಡೆ ತೆರೆದಾಗ ಮಾತ್ರ ಹೆಚ್ಚು ಹೆಚ್ಚು ಶಿಕ್ಷಣವನ್ನ ಮಕ್ಕಳಿಗೆ ಕೊಡಕ್ ಸಾಧ್ಯ. ಆ ಮೂಲಕ ಭಾರತ ಇನ್ನೂ ಎತ್ತರಕ್ಕೆ ಬೆಳೆಬಹುದು ಅನ್ನೋದು ಅಣ್ಣಾ ಹಜಾರೆ ಅವರ ಕನಸು. ನಮಸ್ಕಾರ.